ಶಾರದಾ. ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕಮ್ಮ?
ಗಿಲ್ಲಿ.
ನೋಡ್ತಿದ್ದೀರಾ ಬಿಗ್ ಬಾಸ್? ಹಾ, ಯಾಕೆ ಬಿಗ್ ಬಾಸ್ ಅಲ್ಲಿ ಗಿಲ್ಗ?
ಗಿಲ್ಲಿ ಗೆಲ್ಬೋದು ಅನಿಸ್ತೈತಿ.
ಯಾವ ಊರು ಅಮ್ಮ ನಿಮ್ದು?
ನಂಗೆ ಗಿಲ್ಲಿ ಗೆಲ್ಬೇಕಂತ ಆಸೆ ಇದೆ.
ಯಾಕೆ ಗಿಲ್ಲಿನೇ ಗೆಲ್ಬೇಕು? ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಅವ್ರು ಗೆಲ್ಬೇಕು, ಒಳ್ಳೆ ವ್ಯಕ್ತಿತ್ವ ಇದೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು? ಗಿಲ್ಲಿ. ಗಿಲ್ಲಿ. ಗಿಲ್ಲಿನೇ ಯಾಕೆ ಗೆಲ್ಬೇಕು?
ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ, ಗಲ್ಲಿಗಳಲ್ಲಿ, ಗಲ್ಲಿ ಗಲ್ಲಿಯಲ್ಲಿ ಗಿಲ್ಲಿದೆ ಹವಾ. ಜೈ ಗಿಲ್ಲಿ.
ದಯವಿಟ್ಟು ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡಬೇಕಾಗಿ ವಿನಂತಿ.
ಬೇಕು.
ಗಿಲ್ಲಿ ಒಂದು ಒಳ್ಳೆ ಕಾಮಿಡಿ ಮಾಡಿ, ಒಳ್ಳೆ ಆಕ್ಟಿಂಗ್ ಮಾಡಿದ್ದಾನೆ. ರಿಯಾಲಿಟಿ ಶೋ ಅಲ್ಲಿ ಒಳ್ಳೆ ಮಾಡ್ಕೊಂಡು ಬಂದಿದ್ದಾನೆ. ಆಮೇಲೆ ಇವಾಗ ಏನಿದ್ರೆ ಒಂದು
ಗಿಲ್ಲಿ ಗೆಲ್ಬೇಕನ್ನೋ ಆಸೆ ಅಷ್ಟೇ.
ಗಿಲ್ಲಿ ಗೆಲ್ಬೇಕು ಅನ್ನೋದು ಆಸೆ.
ನಾವು ಶಾನ್ ಬೋಟ್ನಲ್ಲಿ ಕೆಲಸ ಮಾಡೋದು. ನಾವು ಗಿಲ್ಲಿ ಅಂದ್ರೆ ಬಹಳ ಇಷ್ಟ ನಮ್ಗೆ. ಗಿಲ್ಲಿನ ಗೆಲ್ಸಿ ಅಂತೇಳಿ ಕೇಳ್ಕೊಂತೀವಿ ಸರ್.
ಓಕೆ, ಜೈ ಗಿಲ್ಲಿ. ಜೈ ಗಿಲ್ಲಿ. ಈಗ ನಾವು ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಅಂತ ಹೇಳಿ ಕಾಲೇಜ್ ಸ್ಟೂಡೆಂಟ್ಸ್ ಹಾಸ್ಪಿಟಲ್ ಹೋಗ್ತಾ ಇದ್ದಾರೆ, ಅವ್ರನ್ನ ಕೇಳ್ತಾ ಇದ್ದೇವೆ ಯಾರು ಗೆಲ್ಬೇಕು ಅಂತ. ಏನಮ್ಮ ನಿನ್ನ ಹೆಸರು?
ಮಂಗಳ.
ಯಾವ ಊರು?
PK
PK ಹಳ್ಳಿ. ಬಿಗ್ ಬಾಸ್ ನೋಡ್ತೀಯಾ? ಯಾವ ಕಾಲೇಜು?
Junior college.
ಎಲ್ಲಿ?
ಇಲ್ಲೇ.
ಅಮರಾವತಿ ರೋಡ್ ಅಲ್ಲಿ ಇರ್ತಕ್ಕಂಥ ಜೂನಿಯರ್ ಕಾಲೇಜ್. ನಿನ್ನ ಹೆಸರಮ್ಮ?
ತನು.
ನಿನ್ನ ಹೆಸರು?
ಕೀರ್ತನ.
ನಿನ್ನ ಹೆಸರು?
ಚಂದನ.
ಶಾರದಾ. ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕಮ್ಮ?
ಗಿಲ್ಲಿ.
ನೋಡ್ತಿದ್ದೀರಾ ಬಿಗ್ ಬಾಸ್? ಹಾ, ಯಾಕೆ ಬಿಗ್ ಬಾಸ್ ಅಲ್ಲಿ ಗಿಲ್ಲಿನೇ ಗೆಲ್ಬೇಕು?
ಆತ ಎಂಟರ್ಟೈನ್ಮೆಂಟ್ ಜಾಸ್ತಿ ಮಾಡ್ತಾನ, ಅದಕ್ಕೋಸ್ಕರ ಆತ.
ಎಂಟರ್ಟೈನ್ಮೆಂಟ್ ಜಾಸ್ತಿ ಕೊಡ್ತಾನೆ ಅಂತ ಗಿಲ್ಲಿ ಗೆಲ್ಬೇಕು ಅಂತಿದೀಯಾ? ಮತ್ತೆ ಕಾವ್ಯನು ಎಂಟರ್ಟೈನ್ಮೆಂಟ್ ಕೊಡ್ತಾಳೆ, ಮತ್ತೆ ರಕ್ಷಿತಾ ಕೊಡ್ತಾಳೆ.
ಗಿಲ್ಲಿ ಅಲ್ಲ ಎಂಟರ್ಟೈನ್ಮೆಂಟ್.
ಗಿಲ್ಲಿ ಅಷ್ಟು ಕೊಡ್ತಾ ಇಲ್ಲ. ಓಕೆ ಓಕೆ ಓಕೆ, ಮತ್ತೆ ಬಾಮ್ಮ. ಹಾ, ಮತ್ತೆ ಯಾರು ಗೆಲ್ಲೋದ್ ಬೇಡ ಹಾಗಾದ್ರೆ? ಓಕೆ ವೀಕ್ಷಕರೇ, ನೋಡ್ಬೋದು ಈಗ ಹೊಸಪೇಟೆಯ ಆನಂದ್ ಸಿಂಗ್ ಕಾಲೇಜ್ ಆಪೋಸಿಟ್ ಇವರು ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು ಬರ್ತಾ ಇದ್ರು. ಸೊ ಅವ್ರನ್ನ ಕೇಳ್ತಾ ಇದೀವಿ ಬಿಗ್ ಬಾಸ್ ಬಗ್ಗೆ ಏನಾದ್ರು ಹೇಳ್ತೀರಾ ಅಂತ. ಕೆಲವು ವಿದ್ಯಾರ್ಥಿಗಳು ಮುಜುಗರ ಪಟ್ಕೊಂಡು ಹೊರಗಡೆ ಹೋದ್ರು, ಇಲ್ಲ ಸರ್ ಆಗಲ್ಲ, ಅದು ಗಿಲ್ಲಿ ಗೆಲ್ಬೇಕು ಅಂತ ಹೇಳೋದು. ಇವ್ರು ಯಾರು ಗೆಲ್ತಾರೆ ಅಂತ ಕೇಳೋಣ. ಏನಮ್ಮ ನಿಮಗೆ ಯಾರು ಗೆಲ್ಬೋದು ಅನ್ಸುತ್ತೆ?
ಗಿಲ್ಲಿ ಗೆಲ್ಬೋದು ಅನಿಸ್ತೈತಿ.
ಯಾವ ಊರು ಅಮ್ಮ ನಿಮ್ದು?
ನಮ್ದು ಹೊಸಪೇಟೆ, ಇಲ್ಲಿ ಚಿತ್ರಕೆರೆಯಲ್ಲಿ ಇರ್ತೀವಿ ನಾವು.
ಹೌದಾ? ಯಾವ ಯಾವ ಸ್ಕೂಲ್?
ನಾವು ಜೂನಿಯರ್ ಗರ್ಲ್ಸ್ ಕಾಲೇಜ್ ಅಂತ.
ಜೂನಿಯರ್ ಗರ್ಲ್ಸ್ ಕಾಲೇಜ್. ಪುಟ್ಟ ನಿಮ್ದು?
ನಾವು ಕೆ ಹುಲಿಗೆಮ್ಮ.
ಕೆ ಹುಲಿಗೆಮ್ಮ. ಯಾವ ಊರು?
ಚಿತ್ರಕೇರಿ.
ಚಿತ್ರಕೇರಿನಾ? ನಿಮ್ದು ಏನ್ ಓದ್ತಿದ್ದೀಮ್ಮ?
First year.
ನೀವು?
ಹೆಸರು ಭಾಗ್ಯಲಕ್ಷ್ಮಿ, ನಾನು ಜೂನಿಯರ್ ಕಾಲೇಜಿಂದ ಓದ್ತಿದ್ದೀನಿ. ನಂಗೆ ಗಿಲ್ಲಿ ಗೆಲ್ಬೇಕಂತ ಆಸೆ ಇದೆ.
ಯಾಕೆ ಗಿಲ್ಲಿನೇ ಗೆಲ್ಬೇಕು?
ಗಿಲ್ಲಿ ಚೆನ್ನಾಗ್ ಆಡ್ತಾನೆ, ಚೆನ್ನಾಗ್ ಎಲ್ಲರ ತಕ ಬೇಸ್ ಮಾತಾಡ್ತಾನೆ, ಕಾಮಿಡಿ ಮಾಡ್ತಾನೆ.
ಹೌದಾ? ಮತ್ತೆ ನೀವು ವೋಟಿಂಗ್ ಮಾಡ್ಬೇಕಾಗುತ್ತೆ ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಗಿಲ್ಲಿನೇ ಗೆಲ್ಬೇಕು ಅಂತ ವೋಟ್ ಮಾಡ್ಬೇಕು. ಇನ್ನ ಬಹಳ ಕಡಿಮೆ ಅವಧಿ ಇದೆ, ಬರೇ ಇನ್ನು 1 ವೀಕ್, ಲಾಸ್ಟ್ 1 ವೀಕ್ ಇದೆ. ಈಗ ಅತ್ಯಮೂಲ್ಯವಾಗಿ ನಿಮ್ ವೋಟ್ ಮುಖ್ಯ. ಸೊ ಹಾಗಾಗಿ ನೀವು ಹೇಳ್ಬೇಕು ವೋಟ್ ಮಾಡಿ ಅಂತ.
ಹೇಳ್ತೀವಿ, ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಓಕೆನಾ? ನಿಮ್ ತಂದೆ ತಾಯಿಗೆ ಹೇಳಿ ಯಾರು ಗೆಲ್ಬೇಕು ಅಂತ.
ಹೊಸಪೇಟೆಯ ಆನಂದ್ ಸಿಂಗ್ ಕಾಲೇಜ್ ಎದುರಿಗಿದೀವಿ ನಾವು. ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಅಂತ ಎಕ್ಸಾಮ್ ಬರ್ದ್ ಬಂದಿದ್ದಾರೆ. ಅವ್ರು ಕೇಳೋಣ. ಸರ್, ಬಿಗ್ ಬಾಸ್ ನೋಡ್ತೀರಲ್ಲ ನೀವು?
ನೋಡ್ತೀವಿ.
Okay, ಏನ್ ಓದ್ತಿದ್ದೀರಿ ನೀವೆಲ್ಲ?
ನಾವು BA third sem.
Exam ಬರ್ದು?
ಹಾ, ಎಕ್ಸಾಮ್.
ಯಾವ್ದಿತ್ತು ಎಕ್ಸಾಮ್?
ಕನ್ನಡ ಇತ್ತು.
ಕನ್ನಡ ಚೆನ್ನಾಗಿ ಮಾಡ್ತಾರಾ? ಓಕೆ, ಬಿಗ್ ಬಾಸ್ ನೋಡ್ತೀರಾ? ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಗಿಲ್ಲಿ, ಗಿಲ್ಲಿ.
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 ಗಿಲ್ಲಿನೇ ಯಾಕೆ ಗೆಲ್ಬೇಕು?
ನಮಗೆ ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ. ಗಿಲ್ಲಿ ಆಟ ಅಂದ್ರೆ ಇಷ್ಟ. ಒಟ್ಟು ಗಿಲ್ಲಿಗೆ ನಾವು ಸಪೋರ್ಟ್ ಮಾಡೋದು.
ಗಿಲ್ಲಿಗೆ.
ಗಿಲ್ಲಿ ಗೆಲ್ಬೇಕು ಸರ್.
ಗಿಲ್ಲಿನೇ ಗೆಲ್ಬೇಕು. ನೀವು?
ನಾವು ಗಿಲ್ಲಿನೇ ಗೆಲ್ಬೇಕು ಸರ್. ಗಿಲ್ಲಿ ಅಂದ್ರೆ
ರಕ್ಷಿತಾ ಗೆಲ್ಬಾರ್ದ?
ರಕ್ಷಿತಾ ಅವರು ಓವರ್ ಕಾಂಪಿಟೇಷನ್ ಮಾಡ್ತಿದ್ದಾರೆ. ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ ನನಗೆ. ಗಿಲ್ಲಿನೇ ಆಟ ಚೆನ್ನಾಗಿ ಆಡ್ತಿದ್ದಾನೆ. ನಮ್ಮ ಓಟು ಗಿಲ್ಲಿಗೆ.
Okay, thank you.
ನನ್ನ ಹೆಸರು ರಾಜು ಅಂತ sir. Raju, Raju.
Okay, Bigboss ಅಲ್ಲಿ ಯಾರು ಗೆಲ್ಬೇಕು?
ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಅವ್ರು ಗೆಲ್ಬೇಕು. ಒಳ್ಳೆ ವ್ಯಕ್ತಿತ್ವ ಇದೆ. ಕಾಮಿಡಿ ಸೂಪರ್ ಕ್ರೇಜ್ ಆಗಿದೆ. ಅವರು ಕಾಮಿಡಿ ಪ್ಲಸ್ ಕ್ರೇಜ್ ಎರಡರಲ್ಲೂ ಅವರು ಚೆನ್ನಾಗಿದ್ದಾರೆ.
ಓಟ್ ಯಾರಿಗೆ ಮಾಡ್ಬೇಕು ಈಗ?
ಓಟು ಗಿಲ್ಲಿ ಅವ್ರಿಗೆ ಮಾಡ್ಬೇಕು.
ಗಿಲ್ಲಿಗೆ ಓಟ್.
Yes, Gilli ಅವ್ರಿಗೆ ಮಾಡ್ಬೇಕು ಓಟು. ಅವ್ರು ಗಿಲ್ಲಿ ಅವ್ರಿಗೆ ಮಾಡ್ಬೇಕು. 99 ಓಟು ಗಿಲ್ಲಿ ಅವ್ರಿಗೆ ಬೀಳ್ಬೇಕು. ಗಿಲ್ಲಿ ಅವರೇ ವಿನ್ ಆಗ್ಬೇಕಂತ ನಮ್ಮ ಅನಿಸಿಕೆ.
ವೀಕ್ಷಕರೇ, ಈಗ ನಾನು ಹೊಸಪೇಟೆಯಲ್ಲಿ ಇರ್ತಕ್ಕಂತಹ ಬಸ್ ಸ್ಟ್ಯಾಂಡ್ ಹತ್ರ ಇರ್ತಕ್ಕಂತಹ ಪುನೀತ್ ಸರ್ಕಲ್ ಅಲ್ಲಿ ಇದ್ದೀನಿ, ಪುನೀತ್ ಸ್ಟ್ಯಾಚು ಅಲ್ಲಿ. ಇಲ್ಲೊಬ್ರು ಸಿಕ್ಕಿದ್ದಾರೆ. ಇವರು ಬಿಗ್ ಬಾಸ್ ಬಗ್ಗೆ ಯಾರು ಗೆಲ್ಬೇಕು, ಯಾಕೆ ಗೆಲ್ಬೇಕು ಅಂತ ಮಾತಾಡ್ತಾರೆ. ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ರಾಮಲ್ ಅಂತೇಳಿ. ನಮ್ದು ಹಳ್ಳಿ ಊರು ಕಾಕುಬಾಳ ಗ್ರಾಮ ಅಂತೇಳಿ. ನಾವಿಲ್ಲಿ ಸಮಾಜ ಸೇವೆ ಮತ್ತು ವರ್ಕ್ ಮಾಡ್ಕೊಂಡಿದೀವಿ. ಈ ಒಂದು ವಿಚಾರದಾಗ ಬಿಗ್ ಬಾಸ್ ನಲ್ಲಿ ನಮಗೆ ನೆಚ್ಚಿನ ನಟ ಅಂದ್ರೆ ಗಿಲ್ಲಿ. ಯಾಕೆ ಗಿಲ್ಲಿ ಗೆಲ್ಬೇಕಪ್ಪ ಅಂತ ವಿಷಯ ಹೇಳ್ದಂದ್ರೆ, ನಮಗೆ ಅವ್ರು ಮಾಡ್ತಕ್ಕಂಥ ಕಾಮಿಡಿಗಳಾಗ್ಲಿ, ಆಮೇಲೆ ಅವ್ರು ಮಾಡ್ತಕ್ಕಂಥ ಪ್ರತಿ ಒಂದು ಆಕ್ಟಿಂಗ್ ಆಗ್ಲಿ, ಮತ್ತೆ ಅವ್ರು ಮಾಡ್ತಕ್ಕಂಥ ಯಾವುದೇ ಕಲ್ಮಶ ಇರ್ತಕ್ಕಂಥ ವ್ಯಕ್ತಿ ಅವರು. ಯಾಕಂದ್ರೆ ಇವತ್ತು ಬಡ ಕುಟುಂಬದಲ್ಲಿ ಬಂದಿರತಕ್ಕಂಥ ಸರಳವಾದ ವ್ಯಕ್ತಿ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ.
ಕಲ್ಮಶನೇ ಇಲ್ಲ.
ಹೌದೌದು, ಖಂಡಿತ ಇಲ್ಲ. ಯಾಕಪ್ಪ ಅಂದ್ರೆ ಎಲ್ಲರನ್ನ ಒಟ್ಟು ಇವತ್ತು ಮನಸ್ಸಿನಲ್ಲಿ ಯಾವುದೇ ದುಃಖ ಇದ್ರು ಸಹ ಅವ್ರ ಮಾತಿನಿಂದ ಸಹ ಅವರು ಒಂದು ಆಶಯದಿಂದ ನಮ್ಮ ಮನಸ್ಸಿಗೆ ಗೆಲ್ತಕ್ಕಂಥ ಈ ವ್ಯಕ್ತಿ ಅವರು ಗಿಲ್ಲಿ ಅವರು. ಅದಕ್ಕಾಗಿ ನಮ್ಗೆ ಈ ಕರ್ನಾಟಕದ ಜನತೆ ನಾವು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ನಾವು ಈ ಹೊಸಪೇಟೆ ವಿಜಯನಗರ ಜಿಲ್ಲೆಯಿಂದ ನಾವು ಗಿಲ್ಲಿ ಗೆಲ್ಬೇಕಂತ ನಾವು ಆ ದೇವರಲ್ಲಿ ನಾವು ಆಶಿಸ್ತೀವಿ. ಅವ್ರಿಗೆ ಪ್ರಾರ್ಥನೆ ನಾವು ಮಾಡ್ತೀವಿ.
ವಿಜಯನಗರದಲ್ಲಿ ಎಷ್ಟು ತಾಲೂಕುಗಳಿದಾವೋ ಆ ತಾಲೂಕಿನ ಎಲ್ಲಾ ಜನತೆ ಕೂಡ ಇನ್ನೇನ್ ಲಾಸ್ಟ್ ಈಗ ಮೇನ್ ಇದುವರೆಗೂ ಅವ್ರು ವೋಟಿಂಗ್ ಮಾಡಿರೋದಕ್ಕಿನ್ನ ಇಲ್ಲಿಂದ ಇತ್ಲಮ್ಮ ಒಂದು ವಾರದ ಇರ್ತಿದೆ ಈಗ.
ಹೌದು.
ಈ ವಾರದಲ್ಲಿ ವೋಟಿಂಗ್ ಮಾಡೋದು ಅತಿ ಮುಖ್ಯವಾಗಿದೆ.
ಹೌದು ಸರ್, ಸರ್, ಈಗ ನಾವು ಜನತೆಗೆ, ಕರ್ನಾಟಕ ಜನತೆಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಬಡ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ಒಂದು ಚಿಕ್ಕ ನಟ ಅವರು, ಬಹಳ ಒಳ್ಳೆ ಅದ್ಭುತ ನಟ.
ಅದಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ?
ಈಗ ನಾವ್ ಯಾಕಪ್ಪ ಅಂದ್ರೆ ಎಲ್ಲರೂ ನೋಡಿದೀವಿ, ಇಲ್ಲ ಎಲ್ಲರೂ ಚೆನ್ನಾಗಿ ಆಡಿದಾರೆ, ಬಟ್ ಏನಂದ್ರೆ ಗಿಲ್ಲಿ ನಮಗೆ ಒಂಥರ ಇಷ್ಟ ಆಗಿದ್ದಾರೆ ಅವರು. ಅದಕ್ಕಾಗಿ ದಯಮಾಡಿ ನಾವು ಇಲ್ಲಿ ಕರ್ನಾಟಕ ಜನತೆ ನಾವು ಕೇಳ್ಕೊಳ್ಳೋದಿಷ್ಟೇ, ಗಿಲ್ಲಿನ ಗೆಲ್ಸಿ, ಗಿಲ್ಲಿಗೆ ಸಪೋರ್ಟ್ ಮಾಡಿ.
ಜಿಯೋ
ಹೌದು, ಓಟ್ ಮುಖಾಂತರ ಅವರಿಗೆ ಓಟ್ ಹಾಕ್ಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಹೆಸರು ನಾಗರಾಜ್ ಅಂತ. ನಾನು ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ ಕಾಟಿನ ಕಂಬದಿಂದ ಒಬ್ಬ ಗಿಲ್ಲಿ ಅಭಿಮಾನಿಯಾಗಿ ಮಾತಾಡ್ತಾ ಇದ್ದೀನಿ. ನಾನು ಹೊಸಪೇಟೆಯಲ್ಲಿ ಶಾನ್ಬಾಗ್ ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅವ್ರು ಮಾಡೋ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಒಂದು ಟಾಸ್ಕಲ್ಲಿ ಬರೋ ರಿಪ್ಲೈ ಆಗಿರ್ಬೋದು, ಆ ಥರ ಅವರೆಲ್ಲ ಮಾತಾಡೋ ಕಂಟೆಂಟ್ ಆಗಿರ್ಬೋದು, ಅವ್ರದ್ದು ಎಲ್ಲ ಒಂದೊಂದು ಮಾತು ಆ ಥರ ಅಭಿಮಾನಿಯಾಗಿ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಗಿಲ್ಲಿಗೆ ಸಪೋರ್ಟ್ ಮಾಡಿ. ನಾವು ವಿಜಯನಗರದಿಂದ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದೀವಿ. ಜೈ ಗಿಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಜೈ.
ಸರ್, ಮಂಜು ಅಂತೇಳಿ. ನಾವು ಶಾನ್ ಬೋಟ್ನಲ್ಲಿ ಕೆಲಸ ಮಾಡೋದು. ನಾವು ಗಿಲ್ಲಿ ಅಂದ್ರೆ ಬಹಳ ಇಷ್ಟ ನಮ್ಗೆ. ಗಿಲ್ಲಿನ ಗೆಲ್ಸಿ ಅಂತೇಳಿ ಕೇಳ್ಕೊಂತೀವಿ ಸರ್.
ಓಕೆ, ಜೈ ಗಿಲ್ಲಿ.
ಜೈ ಗಿಲ್ಲಿ. ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ, ಗಲ್ಲಿ ಗಲ್ಲಿಯಲ್ಲಿ ಗಿಲ್ಲಿದೆ ಹವಾ. ಜೈ ಗಿಲ್ಲಿ.
ವೀಕ್ಷಕರೇ, ಈಗ ನಾವು ಹೊಸಪೇಟೆಯಲ್ಲಿದ್ದೀವಿ. ಹೊಸಪೇಟೆಯಲ್ಲಿ ಇರ್ತಕ್ಕಂಥ ಆಟೋ ಚಾಲಕ ಒಬ್ಬ ಇಲ್ಲಿ ಗಿಲ್ಲಿ ನಟನ ಒಂದು ಭಾವಚಿತ್ರವನ್ನು ಅವ್ರ ಆಟೋಕ್ಕೆ ಅಂಟಾಕಿ ಇಲ್ಲಿ ಗಿಲ್ಲಿಯನ್ನ ಬಿಗ್ ಬಾಸ್ ಅಲ್ಲಿ ಗೆಲ್ಸಿ ಅಂತ ಅವರು ಕರ್ನಾಟಕದ ಜನತೆಯನ್ನ ಅವರು ಕೇಳ್ಕೊಳ್ತಾ ಇದ್ದಾರೆ. ಸರ್, ಯಾಕೆ ಸರ್ ನೀವು ಗಿಲ್ಲಿಯನ್ನೇ ನೀವು ಗೆಲ್ಸ್ಬೇಕು ಅಂತ ಕೇಳ್ಕೊಂತಿದ್ದೀರಾ? ಯಾಕೆ ಅದರಲ್ಲಿ ಬಹಳ ಜನ ಇದ್ದಾರೆ, ಧನುಷ್ ಇದ್ದಾರೆ, ಅಶ್ವಿನಿ ಮೇಡಮ್ ಇದ್ದಾರೆ, ರಕ್ಷಿತಾ ಇದ್ದಾರೆ, ಕಾವ್ಯ ಇದ್ದಾರೆ, ಎಲ್ಲರನ್ನು ಬಿಟ್ಟು ರಘು ಇದ್ದಾರೆ, ಎಲ್ಲರನ್ನು ಬಿಟ್ಟು ಗಿಲ್ಲಿನೇ ಯಾಕೆ ಗೆಲ್ಸ್ಬೇಕು?
ಗಿಲ್ಲಿನೇ ಯಾಕೆ ಗೆಲ್ಸ್ಬೇಕಂದ್ರೆ ಅವ್ರು ಬಡ ಕುಟುಂಬದಿಂದ ಬಂದಿರ್ತಾರೆ. ಆಕ್ಟಿಂಗ್ ಚೆನ್ನಾಗಿ ಮಾಡ್ತಾರೆ. ಎಷ್ಟೇ ಏನೇ ಮಾತಾಡಿ ಏನೇ ಬಿಡ್ಲಿ ಕಾಮಿಡಿ ಆಗಿ ಮಾಡ್ತಾರೆ. ಕಾಮಿಡಿ ಆಗಿ ಮಾಡ್ತಾರೆ. ಮೊದಲಿನಿಂದ ನಟನೆ ಮಾಡ್ಕೊಂತ ಬಂದಿದ್ದಾರೆ. ಚಿಕ್ಕ ಪುಟ್ಟ ವಿಡಿಯೋಗಳು ಅವನ್ನೆಲ್ಲ. ಹಂಗಾಗಿ ಅವ್ರನ್ನ ಗೆಲ್ಸ್ಬೇಕಂತ ನಾವು ಇಷ್ಟಪಡ್ತೀವಿ.
ಹೌದಾ? ಮತ್ತೆ ಬೇರೆ ಕಾವ್ಯ, ಆಮೇಲೆ ಇವರು ಬಡ ಕುಟುಂಬದಿಂದನೇ ಬಂದಿರ್ತಕ್ಕಂಥದ್ದು, ಯಾರು ಮಂಗಳೂರಿನ ಮೂಲದ
ಅವ್ರು ಬಡ ಕುಟುಂಬದಿಂದ ಬಂದಿದ್ರು ಕೂಡ ಇವ್ರು ಮೊದಲಿನಿಂದಲೂ ವಿಡಿಯೋ ಮಾಡ್ತಾ ಬಂದಿದ್ದಾರೆ. ಚಿಕ್ಕ ಪುಟ್ಟ ವಿಡಿಯೋಗಳು ಮಾಡ್ತಾ ಬಂದಿದ್ದಾರೆ. ನಾವ್ ಇವತ್ತು ಟಿವಿ ನೋಡ್ತೀವಿ ಅಂದ್ರೆ ಅದಾದ್ರೂ ಕೂಡ ವಿಡಿಯೋನೇ. ಅದೇ ತರನೇ ಇವರು ವಿಡಿಯೋ ಮಾಡ್ಕೊಂತ ಬಂದಿದ್ದಾರೆ. ನಾವು ವಿಡಿಯೋಗಳು ನೋಡ್ಕೊಂತ ಬಂದಿದ್ವಿ. ಹಂಗಾಗಿ ಇವ್ರು ಗಿಲ್ಲಿ ಅವ್ರು ಗೆಲ್ಬೇಕಂತ ನಾವು ಇದು ಮಾಡ್ತೀವಿ.
ಮೂಲತಃ ನೀವು ಗಿಲ್ಲಿ ಅಭಿಮಾನಿನ?
ಗಿಲ್ಲಿ ಅಭಿಮಾನಿ.
ಓಕೆ, ನೋಡಿ ಸ್ನೇಹಿತರೆ, ಇಲ್ಲಿ ಇವರು ಮೂಲತಃ ಗಿಲ್ಲಿ ಅಭಿಮಾನಿ, ಮತ್ತೆ ಅವರು ಬಡ ಕುಟುಂಬದಿಂದ ಬಂದಿದ್ದಾರೆ. ನೇರವಾದಿ, ಯಾವುದೇ ಒಳಗೆ ಹೊರಗೆ ಕಲ್ಮಶ ಇಲ್ಲ. ಹಾಗಾಗಿ ಗಿಲ್ಲಿಯನ್ನ ಗೆಲ್ಸಿ ಅಂತ ಕೇಳ್ಕೊಂತಿದ್ದಾರೆ. ಸರ್, ನಿಮ್ಮ ಹೆಸರು? ನಾಗರಾಜ್ ಅವರೇ, ಏನಂತ ಕೇಳ್ಕೊಂತಿದ್ದೀರಾ ನೀವು?
ನಾವು ಗಿಲ್ಲಿ ಫ್ಯಾನ್ಸ್, ಗಿಲ್ಲಿಯನ್ನ ಗೆಲ್ಲಬೇಕಂತ ಕೇಳ್ತಾ ಇದ್ದೀವಿ.
ಇದ್ ಮೈರ್ಕೊಂಡ್ ಮಾತಾಡಿ. ಗಿಲ್ಲಿನೇ ಯಾಕೆ ಗೆಲ್ಸ್ಬೇಕು?
ಗಿಲ್ಲಿ ಒಂದು ಒಳ್ಳೆ ಕಾಮಿಡಿ ಮಾಡಿ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾನೆ. ರಿಯಾಲಿಟಿ ಶೋ ಅಲ್ಲಿ ಒಳ್ಳೆ ಮಾಡ್ಕೊಂಡು ಬಂದಿದ್ದಾನೆ. ಆಮೇಲೆ ಇವಾಗ ಏನಿದ್ರೆ ಒಂದು ಶಾರ್ಟ್ ಬಿಟ್ಟು ಮಾತಾಡ್ತಾನೆ.
ನೇರವಾಗಿ ಮಾತಾಡ್ತಾನೆ ಕರ್ನಾಟಕದ ಜನತೆಗೆ.
ಜನತೆಗೆ ಬಹಳ ಜನತೆಗೆ ಇಷ್ಟ ಆಗಿಬಿಟ್ಟಿದ್ದಾನೆ ಕರ್ನಾಟಕ ಜನತೆಗೆ. ಹಾಗಾಗಿ ಗಿಲ್ಲಿ ಗೆಲ್ಬೇಕಂತ ಕೇಳ್ತಾ ಇದ್ದೀವಿ.
ಓಕೆ ಸರ್, ಮತ್ತೆ ಓಟು ಬಹಳ ಮುಖ್ಯವಾದದ್ದು, ಬಂಗಾರಕ್ಕಿನ್ನ ಬೆಲೆಯುಳ್ಳಂತಹದ್ದು ನಿಮ್ಮ ಓಟು. ಹಾಗಾಗಿ ದಯವಿಟ್ಟು ನಿಮ್ಮ ಅಮೂಲ್ಯವಾದ ಓಟನ್ನ ಗಿಲ್ಲಿಗ್ ಮಾಡಿ ಅಂತ ಹೇಳ್ತಾ ನಾನು ಈ ಹೊಸಪೇಟೆಯಲ್ಲಿ ಇರ್ತಕ್ಕಂಥ ಆಟೋ ಡ್ರೈವರ ಒಂದು ಏನು ಅವರ ಪ್ರೀತಿ ಇರಬಹುದು, ಅವರ ಅಭಿಮಾನಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ಬಿಗ್ ಬಾಸ್ ಸೀಸನ್ 12ರಲ್ಲಿ ನಮ್ಗೆ ಗಿಲ್ಲಿ ಗೆಲ್ಲಬೇಕಂತ ಬಹಳ ಆಸೆ ಇದೆ. ಯಾಕಂದ್ರೆ ಅವನು ಮಾಡೋ ಕಾಮಿಡಿ ಆಗ್ಲಿ,
ಆಟಿಟ್ಯೂಡ್ ಆಗಲಿ ನಮಗೆ ಬಹಳ ಇಷ್ಟ ಆಗಿದೆ. ದಯವಿಟ್ಟು ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡಬೇಕಾಗಿ ವಿನಂತಿ. ದಯವಿಟ್ಟು ವಿಜಯನಗರ ಜಿಲ್ಲೆಯ ಸಮಸ್ತ ಜನರು ಗಿಲ್ಲಿಗೆ ವೋಟ್ ಮಾಡಬೇಕಾಗಿ ವಿನಂತಿ. ಜಿಯೋ ಸ್ಟಾರ್ನಲ್ಲಿ ಈ ವಾರದಲ್ಲಿ ಗಿಲ್ಲಿಗೆ ವೋಟ್ ಮಾಡಬೇಕಾಗಿ ವಿನಂತಿ. ಓಕೆ.